Dear friends, it's a joy to see you today.
ಪ್ರಿಯ ಸ್ನೇಹಿತರೆ, ನಿಮ್ಮನ್ನು ಇಂದು ನೋಡುವುದು ಸಂತೋಷವಾಗುತ್ತಿದೆ.
Together we're going to partake of the Lord's word for us.
ನಮಗೋಸ್ಕರ ಇರುವ ದೇವರ ವಾಕ್ಯದಲ್ಲಿ ನಾವು ಎಲ್ಲರೂ ಸೇರಿ ಪಾಲ್ಗೊಳ್ಳಲಿದ್ದೇವೆ.
It's taken from Psalm 41.
ಅದು ಕೀರ್ತನೆ 41ನೇ ವಾಕ್ಯದಿಂದ ತೆಗೆದುಕೊಳ್ಳಲಾಗಿದೆ.
I waited patiently for the Lord
ಕರ್ತನಿಗಾಗಿ ತಾಳ್ಮೆಯಿಂದ ನಿರೀಕ್ಷಿಸಿದೆನು, ನನಗೆ ಸಹಾಯ ಮಾಡಲು, ಮತ್ತು ನನ್ನನ್ನು ಲಕ್ಷಿಸಿದನು, ನನ್ನ ಮೊರೆಗೆ ಕಿವಿಗೊಟ್ಟನು.
to help me, and he turned to me and heard my cry. Thank God for this promise.
ಈ ವಾಗ್ದಾನಕ್ಕಾಗಿ ದೇವರಿಗೆ ಸ್ತೋತ್ರ.
In today's context, this verse is very difficult to do.
ಇಂದಿನ ಸಂದರ್ಭಕ್ಕನುಗುಣವಾಗಿ ಈ ವಾಕ್ಯ ಮಾಡಲು ನಮಗೆ ಬಹಳ ಕಠಿಣವಾಗಿದೆ.
Waiting patiently.
ತಾಳ್ಮೆಯಿಂದ ಕಾಯುವುದು.
We all want things to happen now,
ಈಗಲೇ ಎಲ್ಲವೂ ಆಗಬೇಕೆಂದು ನಾವು ಬಯಸುತ್ತೇವೆ, ತಕ್ಷಣವಾಗಿ.
immediately, especially when it comes to problems.
ವಿಶೇಷವಾಗಿ ಸಮಸ್ಯೆಗೆ ಬಂದಾಗ
The difficulty of the problems is too much for us to bear.
ಮತ್ತು ಆ ಸಮಸ್ಯೆ ಕಷ್ಟ ನಮಗೆ ಸಹಿಸಿಕೊಳ್ಳಲು ತುಂಬ ದೊಡ್ಡದು.
And we want an immediate release.
ತಕ್ಷಣ ಪರಿಹಾರ ಬೇಕೆನ್ನುತ್ತೇವೆ,
We want God's immediate help.
ತಕ್ಷಣ ಸಹಾಯ ಬೇಕೆಂದು ಕೇಳುತ್ತೇವೆ
We want someone to help us, and we panic.
ಮತ್ತು ಯಾರೋ ಬಂದು ಸಹಾಯ ಮಾಡಬೇಕೆಂದು ನಾವು ಬೇಡಿಕೊಳ್ಳುತ್ತೇವೆ.
How can I get out of this problem?
ಹೇಗೆ ಈ ಸಮಸ್ಯೆಯಿಂದ ನಾನು ಪಾರಾಗಲಿ?
The burdens are very heavy to carry.
ಭಾರಗಳು ಹೊತ್ತುಕೊಳ್ಳುವುದಕ್ಕೆ ಬಹಳ ಭಾರವಾಗಿವೆ.
I know, my friends.
ನನಗೆ ಗೊತ್ತು ಸ್ನೇಹಿತರೆ, ಅದರ ಮಧ್ಯದಲ್ಲಿ
But in the midst of this, God gives us the gift of faith
ದೇವರು ನಂಬಿಕೆಯ ವರವನ್ನು ನಮಗೆ ಕೊಡುತ್ತಾನೆ,
to patiently wait for Him.
ಆತನಿಗಾಗಿ ತಾಳ್ಮೆಯಿಂದ ಕಾಯುವುದಕ್ಕಾಗಿ.
How?
ಹೇಗೆ?
Faith makes us say,
ನಂಬಿಕೆಯು ನಮಗೆ ಇದನ್ನು ಹೇಳುವಂತೆ ಮಾಡುತ್ತದೆ,
oh, I know that God will give me a way out as per His will.
ದೇವರು ನನಗೊಂದು ಮಾರ್ಗ ಸಿದ್ಧ ಮಾಡುತ್ತಾರೆ ಎಂದು ಹೇಳುತ್ತದೆ.
I will wait for His will to happen.
ಆತನ ಚಿತ್ತ ನೆರವೇರುವುದಕ್ಕಾಗಿ ಕಾಯುತ್ತೇನೆ.
He will surely help me.
ಖಂಡಿತವಾಗಿ ಆತನು ಸಹಾಯ ಮಾಡುವನು, ಖಂಡಿತವಾಗಿ ಅದ್ಭುತ ಮಾಡುವನು
He will surely do a miracle. He will surely give me a good thing.
ಮತ್ತು ಒಳ್ಳೆಯದನ್ನೇ ನನಗೆ ಆತನು ಕೊಡುವನು.
Faith makes us wait patiently.
ತಾಳ್ಮೆಯಿಂದ ಕಾಯುವಂತೆ ಅದು ನಮಗೆ ಮಾಡುತ್ತದೆ.
If you look at Elisha, who was following Elijah in his last days,
ಎಲಿಯನ ಕೊನೆಯ ದಿನಗಳಲ್ಲಿ ಎಲಿಯನನ್ನು ಎಲೀಷನು ಹಿಂಬಾಲಿಸುವಂತಹ ಸಂದರ್ಭದಲ್ಲಿ
each place Elijah went, Elisha followed.
ಎಲಿಯನು ಎಲ್ಲಿ ಹೋದನೋ ಅಲ್ಲಿ ಎಲೀಷನು ಹೋದನು.
Even when Elijah said, I am going away to be with the Lord.
ಕರ್ತನೊಂದಿಗೆ ಇರುವುದಕ್ಕಾಗಿ ನಾನು ಹೋಗುತ್ತಿದ್ದೇನೆ ಎಂದು ಎಲಿಯನು ಹೇಳಿದಾಗಲೂ ಕೂಡ,
God is going to take me away from this earth.
ಮತ್ತು ಈ ಭೂಮಿಯಿಂದ ದೇವರು ನನ್ನನ್ನು ತೆಗೆದುಕೊಂಡು ಹೋಗಲಿದ್ದಾರೆ, ಯಾಕೆ ನನ್ನನ್ನು ಹಿಂಬಾಲಿಸುತ್ತಿ?
Why do you follow me? Elisha never listened.
ಎಲೀಷನು ಯಾವತ್ತೂ ಕೇಳಲಿಲ್ಲ, ಹಿಂದೆ ಹೋಗುತ್ತಲೇ ಇದ್ದನು, ಸ್ಥಳದಿಂದ ಸ್ಥಳಕ್ಕೆ.
Kept on chasing, place after place. And finally, he got the reward of the anointing of God.
ಕೊನೆಯದಾಗಿ ಮತ್ತು ಅದರ ಪ್ರತಿಫಲವಾಗಿ ದೇವರ ಅಭಿಷೇಕವನ್ನು ಹೊಂದಿಕೊಳ್ಳುತ್ತಾನೆ.
How much thirsty he was chasing after it,
ಎಷ್ಟು ಬಾಯಾರಿಕೆ ಉಳ್ಳವನಾಗಿ ಅವನು ಹಿಂದೆ ಹೋಗುತ್ತಿದ್ದನು.
patiently waiting for the Lord's anointing.
ಕರ್ತನ ಅಭಿಷೇಕಕ್ಕಾಗಿ ತಾಳ್ಮೆಯಿಂದ ಕಾದುಕೊಂಡಿದ್ದನು ಮತ್ತು ಕರ್ತನು ಪ್ರತಿಫಲ ಕೊಟ್ಟನು.
And the Lord rewarded him. Similarly, you have been waiting, my friends,
ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಕಾದುಕೊಂಡಿದ್ದೀರಾ?
with so much belief and trust in the Lord.
ಕರ್ತನಲ್ಲಿ ಬಹಳ ನಂಬಿಕೆ ಇಟ್ಟವರಾಗಿ ಕಾದುಕೊಂಡಿದ್ದೀರಿ.
This verse says, the Lord turned to me and heard my cry.
ದೇವರು ನನ್ನ ಕಡೆಗೆ ಲಕ್ಷಿಸಿ ನನ್ನ ಮೊರೆಯನ್ನು ಕೇಳಿದನು ಎಂದು ಈ ವಾಕ್ಯ ಹೇಳುತ್ತದೆ.
Even now he turns to you.
ಈಗ ಆತ ನಿನ್ನ ಕಡೆಗೆ ತಿರುಗಿಕೊಳ್ಳುತ್ತಾನೆ.
Shall we receive an answer from God?
ಕರ್ತನಿಂದ ಉತ್ತರ ಹೊಂದಿಕೊಳ್ಳೋಣವೇ?
Loving Lord, you have seen the tears of your children.
ಪ್ರೀತಿಯ ಕರ್ತನೇ, ನಿನ್ನ ಮಕ್ಕಳ ಕಣ್ಣೀರನ್ನು ನೋಡಿದ್ದಿ, ಅವರ ಕೂಗನ್ನು ನೀನು ಕೇಳಿದ್ದಿ.
You have heard their cry, Lord. Right now, stretch forth your hand of miracles, your hand of wonders.
ಈಗಲೇ ಅದ್ಭುತಗಳ ನಿನ್ನ ಹಸ್ತ ಚಾಚು, ಅದ್ಭುತಗಳ ನಿನ್ನ ಹಸ್ತ.
You can create something out of nothing, Lord.
ಏನು ಇಲ್ಲದರಲ್ಲಿ ಎಲ್ಲವನ್ನು ನೀನು ಸೃಷ್ಟಿ ಮಾಡುವಾತನು.
Bless their finances and make it multiply.
ಅವರ ಆರ್ಥಿಕತೆಯನ್ನು ಕರ್ತನೆ ಆಶೀರ್ವಾದ ಮಾಡಿ ಹೆಚ್ಚಿಸು.
Make their children's heart turns towards them.
ಮಕ್ಕಳ ಹೃದಯ ಅವರ ಕಡೆಗೆ ತಿರುಗುವಂತೆ ಮಾಡು.
Make them increase in their job and to a high level.
ಅವರ ಉದ್ಯೋಗದಲ್ಲಿ ಹೆಚ್ಚಿಸಿ ಉನ್ನತ ಸ್ಥಾನಕ್ಕೆ ನಡೆಸು.
Give them a way out of sin by helping them conquer it.
ಪಾಪದಿಂದ ತಪ್ಪಿಸಿಕೊಳ್ಳುವ ಮಾರ್ಗ ಸಿದ್ಧ ಮಾಡಿ ಜಯ ಹೊಂದುವುದಕ್ಕೆ ಸಹಾಯ ಮಾಡು.
Lord, in the midst of their losses, pour love into their hearts.
ಕರ್ತನೆ, ಅವರ ನಷ್ಟದ ಮಧ್ಯದಲ್ಲಿ ನಿನ್ನ ಪ್ರೀತಿಯವರ ಹೃದಯದಲ್ಲಿ ಹಾಕು.
Oh, in their cry you heard them.
ಅವರು ಕೂಗಿಕೊಳ್ಳುವಾಗ ನೀನು ಕೇಳಿದ್ದಿ ಕರ್ತನೆ.
Now you're turning your face to answer them.
ನಿನ್ನ ಮುಖ ಉತ್ತರಿಸುವುದಕ್ಕೆ ನೀನು ಈಗ ತಿರುಗಿಸಿದ್ದಿ.
Thank you, Lord.
ಕರ್ತನೇ ವಂದನೆಗಳು, ಯೇಸುವಿನ ನಾಮದಲ್ಲಿ, Amen.
In Jesus' name, amen. Your patience is rewarded, my friends.
ನನ್ನ ಸ್ನೇಹಿತರೆ, ನಿಮ್ಮ ತಾಳ್ಮೆಗೆ ಪ್ರತಿಫಲ ಸಿಕ್ಕಿದೆ.
Precious Akshay Shettigar, thank you so much for your thank offering on your birthday. God bless you and happy birthday.
ಅಮೂಲ್ಯ ಅಕ್ಷಯ್ ಶೆಟ್ಟಿಗರ್, ನಿಮ್ಮ ಹುಟ್ಟುಹಬ್ಬದ ದಿನದಂದು ಕೊಟ್ಟಂತ ಈ ಕೃತಜ್ಞತಾ ಕಾಣಿಕೆಗಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹುಟ್ಟುಹಬ್ಬದ ಶುಭಾಶಯಗಳು.
Deuteronomy 7:14 says you'll be blessed more than any other people.
ಧರ್ಮೋಪದೇಶ ಕಾಂಡ 7:14 ಹೇಳಲ್ಪಟ್ಟಿದೆ, ನೀನು ಎಲ್ಲ ಜನರಿಗಿಂತಲೂ ಹೆಚ್ಚಾಗಿ ಆಶೀರ್ವದಿಸಲ್ಪಡುವಿ.
Lord bless Akshay and Pooja. Let them be married with great joy, with the presence of God on 18 December, Lord, and give them promotion in the jobs before their marriage. Honor them.
ಕರ್ತನೆ, ಅಕ್ಷಯ್ ಮತ್ತು ಪೂಜಾ ಅವರ ಆಶೀರ್ವಾದಕ್ಕಾಗಿ, ಅವರ ಮದುವೆಯ ಮೇಲೆ ನಿನ್ನ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತೇನೆ. ಡಿಸೆಂಬರ್ 18ನೇ ತಾರೀಕು 2025ರಲ್ಲಿ ನಡೆಯುವಂತಹ ಅವರ ಮದುವೆ ಕರ್ತನೆ ಅದು ಆಶೀರ್ವದಿಸಲ್ಪಡಲಿ. ಮದುವೆಗಿಂತ ಮುಂಚಿತವಾಗಿಯೇ ಅವರ ಉದ್ಯೋಗದಲ್ಲಿ ಅವರಿಗೆ ಬಡತಿಯನ್ನು ಅನುಗ್ರಹ ಮಾಡು ನಿನ್ನ ಮಹಿಮೆಗಾಗಿ.
Bless our dear sister Rekha Shettigar, Lord, as she serves you in the Jesus Calls Mangalore Prayer Tower. Give her all the joy seeing her children blessed. Bless the ministry there and increase it greatly. Brother Ramesh Shettigar, have blessing in the family and divine peace.
ಕರ್ತನೆ, ರೇಖಾ ಶೆಟ್ಟಿಗರ್ ಅವರು ಮಂಗಳೂರು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ವ್ಯವಸ್ಥಾಪಕರಾಗಿ ಅಲ್ಲಿ ನೋಡಿಕೊಳ್ಳುವಾಗ ಕರ್ತನೆ, ಮಕ್ಕಳ ಒಂದು ಆಶೀರ್ವಾದ ಅವರು ನೋಡುವಂತೆ ಸಹಾಯ ಮಾಡು. ಮತ್ತು ರಮೇಶ್ ಶೆಟ್ಟಿಗರ್ ಅವರಿಗೆ ಕುಟುಂಬದಲ್ಲಿ ದೈವಿಕ ಆಶೀರ್ವಾದ ಮತ್ತು ದೈವಿಕ ಸಮಾಧಾನದಿಂದ ತುಂಬು.
In Jesus' name, Amen. God bless you.